ಜಿಆರ್‌ಎಂ ಪ್ರೌಢಶಾಲೆ ಚಂದೂರಿನಲ್ಲಿ ಗುರುವಾರ ದಿನಾಂಕ 10-07-2025ರಂದು ಗುರುಪೂರ್ಣಿಮೆ ಆಚರಣೆಗಳು, ಸಾಂಸ್ಕೃತಿಕ ವಿಭಾಗದ ಉದ್ಘಾಟನೆ ಮತ್ತು ಶಿವಶರಣ ಹಡಪದ ಅಪ್ಪಣ್ಣ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ ಸದಸ್ಯರಾದ ಸುನೀಲ್ ಕಿಚಡೆ, ಜಯಕುಮಾರ್ ಬೆಡಗೆ, ಎ.ಕೆ. ಬಿಲ್ಲುರೆ, ಅಪ್ಪಾಸಾಬ್ ಪಾಟೀಲ್, ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕೇತರರು ಮತ್ತು ಇತರರು ಭಾಗವಹಿಸಿದ್ದರು. ಮುಖ್ಯೋಪಾಧ್ಯಾಯ ಎಸ್.ಎ. ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಬಂದಗಾರ ಗುರು ಪೂರ್ಣಿಮೆಯ ಮಹತ್ವವನ್ನು ವಿವರಿಸಿದರು. ಸಹ ಶಿಕ್ಷಕರು ಶ್ರೀ ಎಂ.ಎಚ್. ಕಾರ್ಲೆಪ್ಪ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀ ವಿ.ಪಿ. ಶಿರಗುಪ್ಪಿ ಗೌರವ ಸಲ್ಲಿಸಿದರು. ವರದಿ ಅನಿಲ್ ಮಾನೆ, Mahayuddha Kannada TV, Chandur.
ಅಂದದ ಸಂಸ್ಥೆಯ ಸುಂದರ ಯುವಕರು ಚಂದದಿ ಸ್ವಾಗತ ಕೋರುವೆವು. ಅಲಂಕರಿಸಿರಿ ನಿಮ್ಮ ಸ್ಥಾನಗಳನ್ನು, ಅಲಂಕರಿಸಿರಿ ನಿಮ್ಮ ಸ್ಥಾನಗಳನ್ನು, ಯಶಸ್ವಿಗೊಳಿಸಿರಿ ಈ ಸಭೆಯನ್ನು. ಎಂತ ಅಂದ ಚಂದ ಕಾಣಿಸ್ತೈತಿ ಈ ಸಭೆ, ಎಂತ ಅಂದ ಚಂದ ಕಾಣಿಸ್ತೈತಿ ಈ ಸಭೆ. ಹೂಗಳು ಕೊಟ್ಟು ಮಾಲೆಯ ಹಾಕಿ ಸ್ವಾಗತ ನಿಮಗೆ ಕೋರುವೆವು. ಹೂಗಳು ಕೊಟ್ಟು ಮಾಲೆಯ ಹಾಕಿ ಸ್ವಾಗತ ನಿಮಗೆ ಕೋರುವೆವು. ಮುಗ್ಧ ಮನಸ್ಸಿನ ಯುವಕರು ನಾವು, ಮುಗ್ಧ ಮನಸ್ಸಿನ ಯುವಕರು ನಾವು, ನಿಮಗೆಲ್ಲ ಶುಭ ಕೋರುವೆವು. ಎಂತ ಅಂದ ಚಂದ ಕಾಣಿಸ್ತೈತಿ ಈ ಸಭೆ, ಎಂತ ಅಂದ ಚಂದ ಕಾಣಿಸ್ತೈತಿ ಈ ಸಭೆ. ಧನ್ಯವಾದಗಳು. ಸ್ವಾಗತ ಕೋರುವೆವು, ನಮ್ಮಯ್ಯ ಹಾರೈಕೆ ತಿಳಿಸುವೆವು. ಎಂತ ಅಂದ ಚಂದ ಕಾಣಿಸ್ತೈತಿ ಈ ಸಭೆ, ಎಂತ ಅಂದ ಚಂದ.
ಇಂದಿನ ಪಂಚಾಂಗ ವಾರ ಗುರುವಾರ, ದಿನಾಂಕ 10-7-2025, ಶಾಲಿವಾಹನ ಶಕೆ 1947, ವಿಶ್ವಾವಸು ಸಂವತ್ಸರ, ಋತು ಗ್ರೀಷ್ಮ, ಮಾಸ ಆಷಾಢ, ಪಕ್ಷ ಶುಕ್ಲ ಪಕ್ಷ, ತಿಥಿ ಹುಣ್ಣಿಮೆ, ಸೂರ್ಯೋದಯ 5:56, ಸೂರ್ಯಾಸ್ತ 6:49. ಇಂದಿನ ಪಂಚಾಂಗ ಮುಕ್ತಾಯ. ಧನ್ಯವಾದಗಳು.
ಕೇರಳದ ಕೆಲವು ಶಾಲೆಗಳಲ್ಲಿ ಬ್ಯಾಕ್ ಬೆಂಚುಗಳಿಗೆ ವಿದಾಯ. ಭಾರತಕ್ಕೆ ವರವಾದ ಚೀನಾ ಬೆದರಿಕೆ. ಅರಿವಿನ ಮಹಾಬೆಳಕು ಅಂತರಾತ್ಮದ ದರ್ಶನ ಮಾಡಿಸಿ ಸಾರ್ಥಕ ಬೆಳಕು ರೂಪಿಸುವ ಗುರುವಿನ ಶಕ್ತಿಗೆ ನಮೋ ನಮಃ. ಭಾರತಕ್ಕೆ ಲಾರ್ಡ್ನ
ನೀಡುವ ನಿಜಗುಣವುಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣ. ಇವತ್ತಿನ ವಚನ ಸಮಾಪ್ತಿ.
ಇಂದಿನ ಸುದ್ದಿ ಮುಖ್ಯಾಂಶಗಳು. ಕಲಿಕೆಯಲ್ಲಿ ಹಿಂದುಳಿದ ರಾಜ್ಯದ ಮಕ್ಕಳು, ರಾಷ್ಟ್ರೀಯ ಸರಾಸರಿಗಿಂತ ಕುಸಿದ 9ನೇ ತರಗತಿಯ ನೀರಸ ಫಲಿತಾಂಶ. ಜೈಲಲ್ಲಿ ಮೊಬೈಲ್ ಬಿಸಿನೆಸ್. ಗುಜರಾತ್ನಲ್ಲಿ ಸೇತುವೆ ಕುಸಿದ 13 ಜನರ ಸಾವು. ಬಾಹ್ಯಾಕಾಶದಲ್ಲಿ ಮೆಟ್ಟ ನೆಟ್ಟ ಶುಭಾಂಶು.
ಜನೌಷಧ ಕೇಂದ್ರದ ಸದ್ಬಳಕೆಯಾಗಲಿ. ಕೌಶಲ್ಯ ಬೆಳವಣಿಗೆ ಶಿಕ್ಷಣದ ಗುರಿಯಾಗಲಿ. ಕಾರ್ಮಿಕ ಪರ ಕಾನೂನು ಮರುಸ್ಥಾಪಿಸಲಿ. ವಿದ್ಯೆ ಕಲಿಸಿದ ಗುರುಗಳಿಗೆ ವಂದನೆ. ರಸ್ತೆ ಡಾಂಬರೀಕರಣಕ್ಕೆ ಆಗ್ರಹ. ಸುಟ್ಟಟ್ಟಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಸಂಚಾರ ತಡೆದು ಆಕ್ರೋಶ. ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ.